ದಿನಕ್ಕೊಬ್ಬ ಗಂಡ, ಪರ್ಮನೆಂಟ್ ಗಂಡನೇ ಇಲ್ಲ. ಹಾಗೆಲ್ಲ ತಲಾಕ್ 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 ಹೇಳಿದ್ರಪ್ಪ. ಅದಕ್ಕೋಸ್ಕರ ಜೀವನ ಪೂರ್ತಿ ನನಗೊಬ್ಬ ಗಂಡ ಇದ್ದಾನೆ ಅಂತ ಹೇಳುವಂತ ಪರಿಸ್ಥಿತಿ ಇರಲಿಲ್ಲ. ನಿಮಗೆ ಒಂದು ಪರ್ಮನೆಂಟ್ ಗಂಡನನ್ನು ಕೊಟ್ಟದ್ದು ಮೋದಿ ಸರ್ಕಾರ, ನೆನಪಿಟ್ಕೊಂಡು.
ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದ ಕಾರ್ಯಕ್ರಮವೊಂದರಲ್ಲಿ ಆರ್ಎಸ್ಎಸ್ ಮುಖಂಡ ಕಲ್ಲಡ್ಕ ಪ್ರಭಾಕರ್ ಭಾಷಣದ ಸಂದರ್ಭದಲ್ಲಿ ಮುಸ್ಲಿಂ ಮಹಿಳೆಯರ ಕುರಿತಾಗಿ ಆಡಿದ ಆ ಮಾತುಗಳು ನಿಮ್ಗೀಗಾಗ್ಲೇ ತಿಳಿದಿವೆ. ಈ ವಿಚಾರ ಎಲ್ಲೆಡೆ ಸದ್ದು ಮಾಡ್ತಿದ್ದು, ಮುಸ್ಲಿಂ ಹೆಣ್ಮಕ್ಳು ಕಲ್ಲಡ್ಕ ಪ್ರಭಾಕರ್ಗೆ ಬಾಯಿಗೆ ಬಂದ ಹಾಗೆ ಬೈದು ಕ್ಷಮೆ ಕೇಳುವಂತೆ ಒತ್ತಾಯಿಸ್ತಿದ್ದಾರೆ.
ಅವನು ಏನಿದ್ದಾನೋ ಅವನಷ್ಟಕ್ಕೆ ಅವನು ಏನ್ ಬೇಕೋ ಅದನ್ನ ಮಾತಾಡ್ಬೇಕು. ಅದಲ್ದೆ ಮುಸ್ಲಿಮ್ಸ್ ಹೆಣ್ಮಕ್ಳ ಬಗ್ಗೆ ಇಷ್ಟು ಕೆಟ್ಟದಾಗಿ ಅವಹೇಳನಕಾರಿ ಹೇಳಿಕೆಯನ್ನ ಕೊಟ್ಟಿದಾನಲ್ಲ ಅವನು, ಅವನ್ಗೆ ಸ್ವಲ್ಪ ಆದ್ರೂ ಮರ್ಯಾದೆ ಅನ್ನೋದಿದ್ರೆ ಅವನ್ಗೆ ಅವನು ಕ್ಷಮೆ ಕೇಳ್ಬೇಕು. ಪ್ರತಿಯೊಂದು ಹೆಣ್ಮಕ್ಳ ಹತ್ರ ಕ್ಷಮೆ ಕೇಳ್ಬೇಕು. ಮುಸ್ಲಿಮ್ಸ್ ಹೆಣ್ಮಕ್ಳಂದ್ರೆ ಏನಂತ ತಿಳ್ಕೊಂಡಿದ್ದಾನೆ ಅವನು? ದಿನಕ್ಕೊಂದೊಂದು ಗಂಡ ಬೇಕು, ಅವ್ರಿಗೊಬ್ಬನ್ ಸಾಲಲ್ಲ ಅಂದ್ರೆ ಆ ಅನುಭವ ನಿನ್ ಮನೆಯಲ್ಲಿ ನೀನ್ ಕಂಡಿದ್ಯಾ?
ಹೆಣ್ಮಕ್ಳನ್ನ ಗೌರವಿಸ್ರಿ. ನಿನ್ನ ಹಡ್ದಕ್ಕೆ ಒಬ್ಬ ಹೆತ್ತ ತಾಯಿನ ಅನ್ನೋದನ್ನ ಮರಿಬ್ಯಾಡ್ರಿ. ಏನ್ ಮಾತಾಡ್ತೀಯ? ಹೆಣ್ಣು ಮಕ್ಳಂದ್ರೆ ಎಲ್ಲಾರು ಬಂದ್ರ ಹೆಣ್ಣನ್ನ ಗೌರವಿಸೋ ಮೊದ್ಲ ಮುಟ್ಟಾಳ, ಇನ್ನೊಬ್ಬರ ಬಗ್ಗೆ ಮಾತಾಡುವಂತ.